ಇತಿಹಾಸ, ಸಂಸ್ಕೃತಿ, ನಿಸರ್ಗದ ಮಡಿಲಲ್ಲಿರುವ ಒಂದು ಅದ್ಭುತ ನಗರಿ ನಮ್ಮ ಮಧುಗಿರಿ. ತುಮಕೂರು ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ ಒಂದು ಪ್ರತ್ಯೇಕ ಸ್ಥಾನ ಪಡೆದಿರುವ ನಮ್ಮ ಮಧುಗಿರಿ ತನ್ನ ಐತಿಹಾಸಿಕ ಕೋಟೆ, ನೈಸರ್ಗಿಕ ಶಿಲಾಶಿಲ್ಪಗಳು, ಹಳೆಯ ದೇವಾಲಯಗಳು ಮತ್ತು ಆಧ್ಯಾತ್ಮಿಕ ನೆಲೆಗಳಿಂದ ಹೆಸರಾಗಿದೆ. ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟವಿರುವ ಮಧುಗಿರಿ ಕೋಟೆ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪದ ಮಾದರಿ ಎಂಬುದು ಮಧುಗಿರಿಯ ಹೆಮ್ಮೆಯಾಗಿದೆ.
ಮಧುಗಿರಿ ಅಭಿವೃದ್ಧಿಯ ಹಿರಿಮೆಯ ಹಿಂದಿರುವ ಶಕ್ತಿ ನಮ್ಮ ಶಾಸಕರಾದ ಶ್ರೀ ಕೆಎನ್ ರಾಜಣ್ಣ ಅವರು ಕ್ಷೇತ್ರದ ಪ್ರತಿಯೊಂದು ಸಮಸ್ಯೆಗೆ ಸಮರ್ಥವಾಗಿ ಸ್ಪಂದಿಸಿದ ಜನಪ್ರಿಯ ನಾಯಕರಾಗಿದ್ದಾರೆ. ವಿಕಾಸವೇ ಧರ್ಮ ಎಂದು ನಂಬಿದ ನೈಜ ಜನಸೇವಕ, ರಾಜಕೀಯಕ್ಕಿಂತ ಜನಪರ ಸೇವೆಯನ್ನು ಮೇಲುಗೈಗಿಟ್ಟಿರುವ ಅವರ ದಿಟ್ಟ ಹೆಜ್ಜೆಗಳ ಫಲವೇ ಇಂದು ನಾವು ನೋಡುತ್ತಿರುವ ಅಭಿವೃದ್ಧಿ. ಹಾಗೆ ನಮ್ಮ ಅಚ್ಚುಮೆಚ್ಚಿನ ಶ್ರೀ ರಾಜೇಂದ್ರ ರಾಜಣ್ಣನವರು ವಿಧಾನ ಪರಿಷತ್ ಶಾಸಕರಾಗಿ ಮಧುಗಿರಿಯ ಅಭಿವೃದ್ಧಿಗೆ ಹಾಗೂ ಉತ್ತಮ ಮಧುಗಿರಿ ನಿರ್ಮಿಸಲು ದೃಢ ನಿಶ್ಚಯದೊಂದಿಗೆ ಮುನ್ನಡೆಯುತ್ತಿದ್ದಾರೆ. ತಮ್ಮದೇ ಆದ ಯುವ ಶಕ್ತಿಯಿಂದ ಹೆಜ್ಜೆ ಇಡುತ್ತಿರುವ ಅವರು ಶಿಕ್ಷಣ, ಉದ್ಯೋಗ ಹಾಗೂ ಮೂಲ ಸೌಕರ್ಯದ ಕ್ಷೇತ್ರಗಳಲ್ಲಿ ಹೊಸ ತಿರುವು ತರಲು ಶ್ರಮಿಸುತ್ತಿದ್ದಾರೆ. ಬಡ ಜನತೆಯ ಆಶಾಕಿರಣ ನಮ್ಮ ರಾಜೇಂದ್ರ ರಾಜಣ್ಣ ಮುಂಬರುವ ವರ್ಷಗಳಲ್ಲಿ ಮಧುಗಿರಿ ಪಟ್ಟಣವನ್ನು ಅಭಿವೃದ್ಧಿ ಮಾಡಿ ರಾಜ್ಯಕ್ಕೆ ಮಾದರಿಯನ್ನಾಗಿ ಮಾಡುವ ಮಹತ್ವದ ಗುರಿಯನ್ನು ಹೊಂದಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ರಾಜಣ್ಣನವರು ಹಲವಾರು ಮಹತ್ವದ ಅಭಿವೃದ್ಧಿ ಯೋಜನೆಗಳನ್ನು ಘೋಷಿಸಿ ನುಡಿದಂತೆ ನಡೆದು ಯಶಸ್ವಿಯಾಗಿ ಮುನ್ನಡೆಯುತ್ತಿದ್ದಾರೆ.
ಕಳೆದೆರಡು ವರ್ಷಗಳಲ್ಲಿ ಪೂರ್ಣಗೊಂಡ ಯೋಜನೆಗಳು ಈ ರೀತಿಯಿವೆ. ನಾಲ್ಕು ಸಾವಿರದ ನಾನ್ನೂರ ಐವತ್ತೇಳು ಮನೆಗಳ ಮಂಜೂರಾತಿ, ಲೋಕೋಪಯೋಗಿ ಇಲಾಖೆಯಿಂದ ರಸ್ತೆ, ಸೇತುವೆ, ಕಟ್ಟಡಗಳಿಗೆ ನಲವತ್ತೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ, ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಗೆ ಐದು ಕೋಟಿ ರೂಪಾಯಿ ಬಿಡುಗಡೆ, ಪಟ್ಟಣದ ಬೈಪಾಸ್ ಬಳಿ ಹೊಸ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿಗೆ ಎಂಟು ಕೋಟಿ ರೂಪಾಯಿ, ಪ್ರಥಮ ದರ್ಜೆ ಕಾಲೇಜಿಗೆ ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ಅನುದಾನ, ಇನ್ನೂರ ಅರವತ್ತೆಂಟು ಕೋಟಿ ರೂಪಾಯಿಯಲ್ಲಿ ನಲವತ್ತೈದು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ. ಸರ್ಕಾರಿ ಉಪಕರಣಗಾರ ತರಬೇತಿ ಕೇಂದ್ರ ಜಿಟಿಟಿಸಿ ಸ್ಥಾಪನೆ. ಪಟ್ಟಣದ ಕ್ರೀಡಾಂಗಣ ಅಭಿವೃದ್ಧಿಗೆ ಹತ್ತು ಕೋಟಿ ರೂಪಾಯಿ. ಕುರುಬ ಮತ್ತು ಯಾದವ ಸಮುದಾಯ ಭವನಗಳಿಗೆ ಒಟ್ಟು ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಬಿಡುಗಡೆ. ಮರುವೇಕೆರೆ ಮತ್ತು ಬಡವನಹಳ್ಳಿಯಲ್ಲಿ ಪಶು ಆಸ್ಪತ್ರೆ ನಿರ್ಮಾಣಕ್ಕೆ ತಲಾ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆ. ಎತ್ತಿನಹೊಳೆ ಯೋಜನೆಗೆ ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಅನುದಾನ. ರಾಘವೇಂದ್ರ ಕಾಲೋನಿಯಿಂದ ಛತ್ರಭಾವಿಗೆ ಸಂಪರ್ಕಿಸುವ ಅಗಸರ ಹೊಳೆಗೆ ಅಡ್ಡಲಾಗಿ ಸೇತುವೆ ನಿರ್ಮಾಣಕ್ಕೆ ಎರಡು ಕೋಟಿ ರೂಪಾಯಿ. ಪುರಸಭೆ ವ್ಯಾಪ್ತಿಯ ಅಮೃತ್ ಎರಡು ಯೋಜನೆಯಡಿಯಲ್ಲಿ ಮನೆ ಮನೆ ಗಂಗೆ ಕಾರ್ಯಕ್ರಮಕ್ಕೆ ನಲವತ್ತು ಕೋಟಿ ರೂಪಾಯಿ. ಪುರಸಭೆ ವ್ಯಾಪ್ತಿಯ ಅಮೃತ್ ಎರಡು ಯೋಜನೆಯಡಿಯಲ್ಲಿ ಪಾರ್ಕ್ ಹಾಗೂ ಕೆರೆಗಳ ಅಭಿವೃದ್ಧಿಗೆ ಐದು ಕೋಟಿ. ಪಟ್ಟಣದಲ್ಲಿರುವ ಕನ್ನಡ ಭವನಕ್ಕೆ ಐವತ್ತು ಲಕ್ಷ ರೂಪಾಯಿ ಮಂಜೂರು. ಪಟ್ಟಣದಲ್ಲಿ ಡಬಲ್ ರೋಡ್ ಹಾಗೂ ಸ್ಟ್ರೀಟ್ ಲೈಟ್ ಅಳವಡಿಕೆ. ಪಟ್ಟಣದ ಸಸ್ಯೋದ್ಯಾನದ ಬಳಿ ಎಂಬತ್ತು ಅಡಿ ಎತ್ತರದ ಧ್ವಜ ಹಾಗೂ ವಿಶ್ರಾಂತಿ ವ್ಯವಸ್ಥೆ. ಪಟ್ಟಣದ ಸಸ್ಯೋದ್ಯಾನದ ಬಳಿ I love Madhugiri board ನಿರ್ಮಾಣ. ದೇವರಾಜ ಅರಸು ಭವನಕ್ಕೆ ಎರಡು ಕೋಟಿ ಬಿಡುಗಡೆಯಾಗಿದೆ. ಬಿಸಿಎಂ ಹಾಸ್ಟೆಲ್ ನಿರ್ಮಾಣಕ್ಕೆ ಎರಡು ಕೋಟಿ ರೂಪಾಯಿ. ಅಲ್ಪಸಂಖ್ಯಾತರ ಹಾಸ್ಟೆಲ್ ನಿರ್ಮಾಣಕ್ಕೆ ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿ. ಮಧುಗಿರಿ ಪಟ್ಟಣಕ್ಕೆ ನಗರಾಭಿವೃದ್ಧಿ ಇಲಾಖೆಯಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ. ಏಕಶಿಲಾ ಬೆಟ್ಟಕ್ಕೆ ಕೇಬಲ್ ಕಾರ್ ಜೊತೆಗೆ ವಾಟರ್ ಪಾರ್ಕ್ ನಿರ್ಮಾಣದ ಯೋಜನೆ ಟೆಂಡರ್ ಅಂತಿಮ ಹಂತದಲ್ಲಿದೆ. ಐವತ್ತು ವರ್ಷಗಳ ನಂತರ ದಂಡಿನ ಮಾರಮ್ಮ ದೇವಿಯ ತೆಪ್ಪೋತ್ಸವ ಪುನಶ್ಚೇತನ. ಹೆಲಿಪ್ಯಾಡ್ ನಿರ್ಮಾಣಕ್ಕೆ ಸ್ಥಳ ನಿಯೋಜನೆ. ಹೊಸ ಡಿಗ್ರಿ ಕಾಲೇಜಿಗೆ ನಾಲ್ಕು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ. ಕಸಬಾ ಹೋಬಳಿ ಶೆಟ್ಟಿಹಳ್ಳಿಯಲ್ಲಿ ಪ್ರಾಥಮಿಕ ಪಶು ಚಿಕಿತ್ಸಾಲಯ.
ಪದವಿ ಪೂರ್ವ ಕಾಲೇಜು ಉಪನಿರ್ದೇಶಕರ ಕಚೇರಿ ಮಂಜೂರಾತಿ ಹಂತದಲ್ಲಿದೆ. ಮಧುಗಿರಿಗೆ ಪ್ರವೇಶಿಸುವ ಎಲ್ಲಾ ರಸ್ತೆಗಳಿಗೂ ಸ್ವಾಗತ ಕಮಾನು ನಿರ್ಮಾಣ.
ಈ ಎರಡು ವರ್ಷದಲ್ಲಿ ನಡೆದ ಈ ಅಭೂತಪೂರ್ವ ಅಭಿವೃದ್ಧಿ ಕಾರ್ಯಗಳು ಮಧುಗಿರಿಯನ್ನು ನೂತನ ದಿಕ್ಕಿನಲ್ಲಿ ಮುನ್ನಡೆಸುತ್ತಿವೆ. ಶಿಕ್ಷಣ, ಕೃಷಿ, ಪ್ರವಾಸೋದ್ಯಮ, ಪೌರ ಸೌಲಭ್ಯ, ಸಂಸ್ಕೃತಿಯ ಪುನರ್ಜಾಗೃತಿ ಎಲ್ಲ ಕ್ಷೇತ್ರಗಳಲ್ಲೂ ಸ್ಪಷ್ಟವಾಗಿ ಬೆಳಕು ಕಾಣಿಸುತ್ತಿದೆ.
ಇವೆರಡರ ಹಿಂದಿರುವ ದೃಢ ನಿರ್ಧಾರ ಮತ್ತು ದೃಷ್ಟಿಕೋನದ ಮಾದರಿಯೇ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ಅವರ ದೃಢ ನಾಯಕತ್ವ.
ಎಲ್ಲ ಅರ್ಹತೆ ಇರುವ ಮಧುಗಿರಿ ತಾಲೂಕನ್ನು ಕಂದಾಯ ಜಿಲ್ಲೆ ಮಾಡಲು ಕೆಎನ್ ರಾಜಣ್ಣರವರು ಅವಿರತವಾಗಿ ಶ್ರಮಿಸುತ್ತಿದ್ದಾರೆ.
ಮಧುಗಿರಿ ತಾಲೂಕಿನ ಜನತೆ ಅವರಿಗೂ ಸರಕಾರಕ್ಕೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದಾರೆ. ಮಧುಗಿರಿ ಬೆಳೆಯುತ್ತಿದೆ, ಬೆಳಕು ಹರಡುತ್ತಿದೆ, ಅಭಿವೃದ್ಧಿಯ ಹೊಸ ಅಧ್ಯಾಯ ಆರಂಭವಾಗಿದೆ. ಜೈ ಕರ್ನಾಟಕ, ಜೈ ಮಧುಗಿರಿ.